ಹೋಗಿ ನೀರು ಕಾಸು ಹೋಗಿನ, ಇಲ್ಲೇ ಕುಂತು ಬಿಡಬೇಡ. ನೀರು ಕಾಸು ಕಲ್ಕು ಎಲ್ಲ ಒಂದೊಂದ. ದಿನ ನಾವು ಮಾಡೋದಂದ್ರ ಎಲ್ಲಿಂದ ಮಾಡೋಣ? ಮೂರನೇದು ಕಾನಾಗಿದಿ. ಆಯ್ತು ಅತ್ತೆ, ಆಯ್ತು. ಅಪ್ಪ ಅಮ್ಮ, ನನ್ನ ಯಾಕೆ ಬಿಟ್ಟೋದ್ರಿ? ನನ್ನ ಶಿವನ ಯಾಕೆ ಬಿಟ್ಟೋದ್ರಿ? ನಮ್ಮನ್ನು ನಿಮ್ಮ ಜೊತೆ ಕರ್ಕೊಂಡು ಹೋಗ್ಬೇಕು ತಾನೆ, ನಮ್ಮನ್ನು ಯಾಕೆ ಬಿಟ್ಟೋದ್ರಿ? ಇವ್ರು ಚೆನ್ನಾಗಿ ನೋಡ್ಕೋತಾರೆ ಅಂತ ಇಲ್ಲಿಗೆ ಬಂದರೆ ಇವ್ರು ತುಂಬಾನೇ ಕಾಟ ಕೊಡ್ತಾ ಇದ್ದಾರೆ. ಅಪ್ಪ ಅಮ್ಮ, ನನಗೆ ಇಲ್ಲಿ ಇರೋಕೆ ಆಗ್ತಾ ಇಲ್ಲ. ಇಲ್ಲಿಂದ ಹೋದರೆ ನಾವು ಎಲ್ಲಿ ಇರಬೇಕು? ಸ್ವಲ್ಪ ದೊಡ್ಡವ್ರು ಆಗೋವರೆಗೂ ನಾವು ಇಲ್ಲೇ ಇರಬೇಕು. ಅವ್ರು ಎಷ್ಟೇ ಹೊಡೆದ್ರು ಬಡಿದ್ರು ಏನೇ ಮಾಡಿದ್ರು ನಾನು ಇಲ್ಲೇ ಇರ್ತೀನಿ. ಉರಿ ಹೇಗೆ ಹಚ್ಬೇಕು ನಂಗೆ ಗೊತ್ತಿಲ್ಲ, ನೋಡ್ತೀನಿ. ಅತ್ತೆಮ್ಮ, ಉರಿ ಆದ್ರೂ ಹಚ್ಕೊಡ್ತೀರಾ? ನೋಡು, ನೀನು ಉರಿ ಗಿರಿ ಹಚ್ಕೊಡುವಂತ ಇಲ್ಲೇ ಕುಂದ್ರಲೇನ? ಒಳಗಿನ ಕೆಲಸ ಅಡುಗೆದು ಮಾಡ್ಲಿ. ತಿನ್ನಾಕ ನೋಡ್ರಿ, ಓಡಿ ಬರ್ತಾರಲ್ಲ, ಇನ್ನ ಮಾಡಿ ಹೊಡೆದ ತಡ ಇಲ್ಲ, ಓಡಿ ಬರ್ತಾರೆ ಹಂಗ ತಿನ್ನಾಕ. ಒಂದು ಉರಿ ಹಚ್ಚಕ್ ಬರಲ್ಲ, ಕಟ್ಟಿಗೆ ಅದಾವಲ್ಲಿ, ಕಟ್ಟಿಗೆ ಇಟ್ಟ ಒಂದಿಟ್ಟ ಇದನ್ನ ಹಾಕ, ಚಿಮಣಿ ಸುರಿ ಕಟ್ಟಿ ಬಿಟ್ಲಿ ಕೊರಿ, ತಾನ ಬಗ್ಗಂತ ಉರಿ ಹತ್ತೈತ ಅದು. ಆಯ್ತು ಅತ್ತೆಮ್ಮ. ಅಮ್ಮ, ಬಗ್ಗಂತ ಉರಿ ಹತ್ಬಿಡ್ತು. ಎಷ್ಟು ಜೋರು ಉರಿ ಹತ್ತಿದ್ದು ಅಮ್ಮ, ಭಯನ ಆಯ್ತು ನನಗರ. ಅದೊಂದು ಸುರೀರ ಎಷ್ಟು ಜೋರು ಹತ್ತತ್ತಲ್ಲ ಇದು.
ಅಕ್ಕ, ತುಂಬ ಪೆಟ್ಟಾಯ್ತಾ ಅಕ್ಕ ನಿಂಗ?
ಬಾ ಶಿವ, ಬಾ.
ತುಂಬ ಪೆಟ್ಟಾಯ್ತ ಅಕ್ಕ? ಅತ್ತಿ ನಿನ್ನ ಜೋರಾಗಿ ಒತ್ಬಿಟ್ರ? ತಲೆ ಬಡೀತಾ ಅಕ್ಕ? ಮಾವ ಹಿಂಗೆ ಹೇಳ ಅಕ್ಕ, ಅಜ್ಜ ಬಂದ್ಮೇಲೆ ಹೇಳ ಅಕ್ಕ.
ಬೇಡಪ್ಪ ಬೇಡ, ಆ ರೀತಿ ಎಲ್ಲ ಮಾಡಬೇಡ. ನೀನು ಚಿಕ್ಕ ಹುಡುಗಲ್ಲ, ನೀನೇನಾರ ಹೋಗಿಡಿರ ಮತ್ತೆ ನಿನ್ನ ಹೊಡಿತಾಳ ಅತ್ತಿ. ಯಾಕೆ ಬೇಕು? ಸುಮ್ಮನೆ ಇದ್ಬಿಡು. ನನಗೇನು ಪೆಟ್ಟಾಗಿಲ್ಲ, ನನಗೇನು ಜೋರಾಗಿ ಅವ್ರು ತಬ್ಬಿಲ್ಲ. ಹಾಂ.
ಆದ್ರೂ ಅಕ್ಕ, ನಂಗೆ ತುಂಬ ಭಾಳ ಬೇಜಾರಾಗತೈತಿ. ಇವ್ರು ನಮ್ಮನ್ನ ಚಲೋ ನೋಡ್ಕೊಳತಿಲ್ಲ, ಅದಕ್ಕೆ ನಂಗೆ ಇಲ್ಲಿ ಇರಾಕ್ ಮನ್ಸಾಗಲ್ತು ಅಕ್ಕ.
ನೋಡ್ಚು, ನಾವು ಈಗ ಇಲ್ಲಿಂದ ಎಲ್ಲಿ ಹೋಗಕ್ಕಾಕತಿ? ಇಲ್ಲ, ಕಷ್ಟನೋ ಸುಖನೋ ಅವ್ರ ಅತ್ತಿ ಬೈತಾರ. ಆದ್ರೆ ಅಜ್ಜನ ಎಷ್ಟು ಚಲೋ ನೋಡ್ಕೋತಾನಲ್ಲ. ನೀನು ಎತ್ಕೊಂಡು ಹೋಗ್ತಾನೋ, ಹೊಸ ಅಂಗಿ ತೊಗೊಂಬಂದ, ಚಾಕ್ಲೇಟ್ ತೊಗೊಂಬಂದ, ಇಷ್ಟೆಲ್ಲ ತೊಗೊಂಬರ್ತಾನ. ಅಂತಾದ್ರಾಗ ನಿಂಗೆ ಅನ್ಬಾರ್ದಲ್ಲ. ನೋಡು, ನೀರು ಕಾಯಕಿಟ್ಟನು, ನೀರು ಕಾದ್ಮೇಲೆ ಇಲ್ಲೇ ಸ್ನಾನ ಮಾಡ್ಬೇಕಂತ ಇವತ್ತ, ಇಲ್ಲೇ ಸ್ನಾನ ಮಾಡುವಂತೆ ಹೊರಗೆ.
ಹೊರಗ ಅಕ್ಕ?
ಹ್ಞೂ, ಹೊರಗ ಅಂತ ಇದಕ್ಕೇನು ಹೊರಗೆ ಮಾಡಂತಂದರು, ಅದಕ್ಕೆ ಹೊರಗೆ ಮಾಡುವಂತೆ ನಾವಲ್ಲೇ ಮಾಡ್ತೀವಿ. ಹಾಂ.
ಆಯ್ತು ಅಕ್ಕ.
ಬಾಯ್, ನನ್ನ ಮೇಲೆ ಕುಂದರು. ನೀನು ಶಾಣೆ ಆಗಬೇಕು, ಸ್ಕೂಲಿಗೆ ಹೋಗಬೇಕು, ಒಳ್ಳೆ ಹೆಸರು ತರಬೇಕು. ಹಾಂ, ನಾವಿಬ್ಬರು ದೊಡ್ಡವರಾದ್ಮೇಲೆ ಅಜ್ಜ ಅಜ್ಜಿನ ಚೆನ್ನಾಗಿ ನೋಡ್ಕೋಬೇಕು. ಅವ್ರು ನಮ್ಗೆ ಎಷ್ಟೇ ಕಷ್ಟ ಕೊಟ್ಟರು ನಾವು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು, ಸರಿನಾ?
ಸರಿ ಅಕ್ಕ. ಅಕ್ಕ ಅಕ್ಕ, ಇಲ್ಲಿ ಶುರಾತಿತಿ, ನಾನ ಅಲ್ಲಿ ಹೊರಗೆ ಹೋಗಿ ಕಟ್ಟಿ ಮ್ಯಾಲ ಕುಂದಿರ್ತೀನಿ ಅಕ್ಕ.
ಓಕೆ, ಆಯ್ತು ಹೋಗುವ. ಸುಮ್ಮ ಕುಂದರು, ಅದು ಇದು ಏನು ಹೇಳಿಬೇಡ, ಅತ್ತೆ ಬೈತಾರೋ.
ಸರಿ ಅಕ್ಕ.
ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಮುತ್ತಿಸೋ ಬಂಧುವೂ ಇಲ್ಲ.
ನಮ್ಮ ಕರ್ಮಕ್ಕೆ ನಮಗೆ ಯಾರೂ ಆಗಿಲ್ಲ, ಇವ್ರಿ ಅತ್ತೆ ಮಾವನೇ ಆಗಿರೋದು. ನಾನು 3 ದಿನಗಂಟ್ಲೆ ರೋಡಲ್ಲಿ ರೋಡಲ್ಲಿ ಅಲೆದ್ರು ಸರಿಯಾಗಿ ನಮಗೆ ಊಟ ಕೂಡ ಸಿಕ್ಕಿಲ್ಲ. ಆದರೆ ಇವ್ರು ನಮ್ಗೆ ಡ್ರೆಸ್ ತಂದು ಕೊಟ್ಟು ಮತ್ತು ಊಟನೂ ಹಾಕತ್ತಾರ. ನಾವು ಏನು ಮಾಡತ್ತವ ಇಲ್ಲಿ ಕೆಲಸ? ನಾವು ಏನಾದರೂ ಕೆಲಸ ಮಾಡೋದಕ್ಕೆ ಹೋಗ್ಬೇಕು. ಇನ್ನೊಂದು ಸ್ವಲ್ಪ ದೊಡ್ಡೋಳಾದ್ಮೇಲೆ ನಾನು ಏನಾದರೂ ಕೆಲಸ ಮಾಡೋಕೆ ಹೋಗಿ ಅತ್ತೆ ಮಾವಂಗ ರೊಕ್ಕ ತಂದು ಕೊಡಬೇಕು. ನೀರು ಕಾಯಕತ್ತಾವು, ನಾನು ಏನಾರ ಬೇರೆ ಕೆಲಸ ಅದು ಮಾಡಬೇಕು. ಅತ್ತಿನ ಒಗ್ಯಾನ ಎಲ್ಲಿ ಹೋಗಿತಾರ ಅಂತ ಕೇಳಿ ಒಗ್ಯಾನಾರ ಒಗಿಬೇಕು. ಒಟ್ಟ ಒಗ್ಯಾನ ಹೋಗಿದಿಲ್ಲ 2 ದಿನ ಆತೀಗ. ಬರೀ ಇದೇ ಕೆಲಸನ ಆಗೈತಿ. ಮತ್ತು ಒಗ್ಯಾನ ಒಗಿತೀರ ಮತ್ತು ಭಾಳ ಆಗ್ಬಿಡ್ತಾವೆ, ಎಲ್ಲ ನಾನು ಒಗಿಬೇಕು. ಮತ್ತು ನಮಗೆ ನಾಳೆ ಹಾಕೊಳಕ ಬಟ್ಟಿನೂ ಇಲ್ಲ. ಪಾಪ ಮಾವಯ್ಯ ಇದ್ದಿದ್ದು ರೊಕ್ಕದಾಗ ನನಗೊಂದು ಅವನಿಗೊಂದು ತೊಗೊಂಡು ಬಂದಾರು. ಅದಕ್ಕೆ ಇವಾಗ ಅವನ್ನ ಒಗೆದು ಹಾಕೋಬೇಕು, ಮತ್ತು ನಾಳೆ ಹಾಕೊಳಕ್ಕೆ ಬರ್ತಾವ. ಮನೆಯೆಲ್ಲ ಕಸ ಹೊಡಿಬೇಕು, ಮತ್ತು ಏನು ಮಾಡಲಿ? ಅತ್ತಿ, ಅತ್ತೆಮ್ಮ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋಸ್ ಹೇಗೆ ಬರ್ತಾ ಇದೆ? ನಮ್ಮ ತಂದೆ ತಾಯಿ ಇಲ್ಲದ ಅನಾಥರು ಹೇಗೆ ಬರ್ತಾ ಇದೆ ಸೀರಿಯಲ್? ಹಾಗೆ ಅತ್ತೆ ಸೊಸೆ ಜಂಜಾಟನ ಕೂಡ ನೋಡಿ ಸಪೋರ್ಟ್ ಮಾಡಿ. ಸಂಸಾರದ ಗುಟ್ಟು ಬೀದಿಯರನ್ನು ನೋಡಿ. ನೀವು ಎಲ್ಲ ವಿಡಿಯೋಕ್ಕೂ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ವ್ಯೂಸ್ ತುಂಬ ಕಡಿಮೆ ಬರ್ತಾ ಇದೆ, ವ್ಯೂಸ್ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನಮ್ಮ ಈ ತಂದೆ ತಾಯಿ ಇಲ್ಲದ ಅನಾಥರು ತುಂಬಾ ಚೆನ್ನಾಗಿದೆ ಸ್ಟೋರಿ. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ನಮ್ಮ ಈ ಶಿವು ಮತ್ತು ಪ್ರೀತಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನಿಮ್ಮ ಪ್ರೀತಿಯ ಪ್ರೀತಿಗೆ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಈ ತಂದೆ ತಾಯಿ ಇಲ್ಲದ ಅನಾಥರಿಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿಯ ಪ್ರೀತಿ ತುಂಬ ಹೃದಯದಿಂದ ಕೇಳ್ಕೊಳ್ತಾ ಇದ್ದೀನಿ. ಪ್ಲೀಸ್ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಏನ ಕರೆದಲ್ಲ ಏನ? ಅದು ಅತ್ತೆಮ್ಮ, ಅದು ಈಗ ನಾ ಏನು ಕೆಲಸ ಮಾಡಲಿ ಅತ್ತೆಮ್ಮ? ನೀರು ಕಾಯಕ್ಕೆ ಇಟ್ಟು ಬನ್ನಿ ಅತ್ತೆಮ್ಮ. ಈ ಕಸ ಕಸ ಹೊಡಿಲಿ ಅತ್ತೆಮ್ಮ. ಬಾಂಡೆ ಎಲ್ಲ ತಿಕ್ಕಿನಿ, ಈ ಕಸ ಅಟ್ಟ ಹೊಡಿಬೇಕು ಮತ್ತು ಬಟ್ಟಿ ಒಗಿಬೇಕು ಅತ್ತೆಮ್ಮ. ಹೋಗು, ಹೋಗಿ ಹೋಗು. ಮತ್ತು ನನ್ನೇನು ಕೇಳತಿ? ಹಾಂ, ಅಲ್ಲಿ ಇದಕ್ಕೆ ಹೋಗಿ ಹೋಗೋದಕ್ಕೊಂದು ಬಾ. ಇಲ್ಲದ ಹೋಗಿದಂಗೆ ನೋಡು, ಮನ್ಯಾಗ ನೀರೇ ಇಡಾಗಲ್ಲವು. ಅಲ್ಲಿ ಇದಕ್ಕೆ ಹೋಗು, ಕೆರಿಗೆರ ಹೊಂಟಿರ್ತಾರ ನೋಡು. ಮನೆ ಬಂದೆ ಅಲ್ಲಿ ಮನೆಗೆ ಆಂಟಿ, ಆಕೆ ಕರ್ಕೊಂಡು ಹೋಗು, ಬರ್ತಾಳ ನೋಡು. ಇಲ್ಲ ಆಕೆ ಮಗಳು ಬರ್ತಾಳ, ಆಕಿನ ಕರ್ಕೊಂಡು ಹೋಗು, ನಿನ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ. ಯಾರೇ ಅತ್ತೆಮ್ಮ? ನಂಗೆ ಗೊತ್ತಿಲ್ರಿ ಅವ್ರ ಮನೆ ಎಲ್ಲೈತೆ ಅಂತೇಳಿ. ಹಾಂ, ಕೇಳು, ಇಲ್ಲಿ ಶಾಂತಕ್ಕೊಳ ಮನೆ ಎಲ್ಲೈತೆ ಅಂತ ಕೇಳು, ಹೇಳ್ತಾರ, ಹೋಗು. ಆಯ್ತು ಅತ್ತೆಮ್ಮ. ಅತ್ತೆಮ್ಮ, ಬಟ್ಟೆ ಎಲ್ಲ ಈ ಎಲ್ಲದಾವ ಅತ್ತೆಮ್ಮ? ಅಲ್ಲೇ ಬಚ್ಚಲ ಅಂತ ಅದಾವನ ಅತ್ತೆಮ್ಮ? ಹ್ಞೂ, ಅಲ್ಲೇ ಅದ ನೋಡು, ತಗೊಂಡೋಗು. ಅದನ್ನ ನಾನೇ ಹೇಳ್ಬೇಕಾ ನಿನಗೆ? ಏನು ತಂದು ತಲೆ ಮೇಲೆ ಹೊರಸ್ಲಾ? ಬೇಡ ಅತ್ತೆಮ್ಮ, ನಾನೇ ತಗೋತೀನಿ. ನಮಗೆಲ್ಲ ಎಲ್ಲಿಂದ ಬಂದು ಇದಿ ಆಗಿಬಿಡ್ತಾವನು, ಇವು ಇದಿ ಆಗಿಬಿಡ್ತಾವು. ನಮ್ಮ ನಾವು ಮಾಡ್ಕೊಂಡು ಹೆಂಗೆ ಹೋಗಿತ್ತು. ಇವು ಬಂದಾವು ನೆಟ್ಟಗೆ ಏನು ಒಂದು ಕೆಲಸ ಆಗಂಗಿಲ್ಲ, ಏನಾಗಂಗಿಲ್ಲ. ಇವು ತುರ್ದ ಮಾಡಿ ಹಾಕೋದಾಗತ್ತೆ ನಾವಾರ. ನನಗೆ ಕೆಲಸವಾಗ ಅನ್ನತ್ತಾರ ಅತ್ತಮ್ಮ ಅಲ್ಲಿ. ಮತ್ತೆ ಏನು ಮಾಡೋಕ್ಕಾಗುತ್ತೆ? ಅವ್ರ ಕಷ್ಟ ಅವರಿಗೆ, ನಮ್ಮ ಕಷ್ಟ ನಮಗೆ. ಅಂದಿದ್ದನ್ನ ಅನಿಸ್ಕೊಂಡು ಹೋಗಲೇಬೇಕು.
ಮೂಳಾಗ ಕೇಳಿಸ್ಲಂತಾನೆ ಅಂದಾನ, ಕೇಳಿಸತ್ತೇವೋ ಇಲ್ಲೋ. ಮೂರನೇತಿ ಅಂತ ಎಷ್ಟುದ್ದ ಬೆಳೆದತ್ ನೋಡು, ದೇವ್ ಬೆಳೆದಂಗ. ಬುದ್ಧಿ ನೋಡ್ರೆ ಗೊತ್ತಿಲ್ಲ, ಮನ್ಯಾಗಿನ ಕೆಲಸ ನೋಡ್ರೆ ಗೊತ್ತಿಲ್ಲ. ಹಂಗ ತಿನ್ನೋದು ಹೊರಗಾಡೋದು ಮಾಡೈತಿ, ಇನ್ನೇನು ಗೊತ್ತ ಬರ್ತೈತಿ ಮತ್ತೆ ಮಾಡಾಕ. ಮೂರನೇತಿ ಮುಗಿದು ಒಂದು ವರ್ಷ ಆಗೈತೇನು ಅಂದ್ರೆ ಈಗ ನಾಲ್ಕನೇತಿ ಇರ್ತಾಳ. ಸಾಲಿಗೆ ಹಚ್ಬೇಕನ್ ಸಾಲಿಗೆ. ಈಗಿನ ಆಕಿನ ಸಾಲಿಗೆ? ನಮ್ಗೆ ತಿನ್ನಾಕ 1 ರೂಪಾಯಿ ಇಲ್ಲ, ಆಕಿನ ಸಾಲಿಗೆ ಹಚ್ಬೇಕನ್. ಮನ್ಯಾಗಿಂದೆಲ್ಲ ಕೆಲಸ ಬಿಟ್ಟು ಈಗಿನ ಸಾಲಿಗೆ ಹಚ್ಚೋದು. ಅಂದ್ರೆ ನನ್ನ ಸಾಲಿಗೆ ಕಳ್ಸಲ್ಲ ಇವ್ರ. ನನ್ನ ಕಳ್ಸಿದ್ರು ಪರವಾಗಿಲ್ಲ, ಶಿವನಾದ್ರೂ ಕಳಿಸ್ಬೇಕು. ಅತ್ತೆ ಮನ್ ಕಾಲು ಹಿಡ್ದಾದ್ರೂ ಶಿವನ ಸಾಲಿ ಕಳಿಸಂತ ಹೇಳ್ಬೇಕು. ಹೋತ್ ನೋಡಿ ಹಳೆ ಬಿಡ. ಇದಕ್ಕೆ ಇವಕ್ಕೆಲ್ಲ ಮಾಡಿ ಹಾಕೋದಕ್ಕೆ ಸಾಕಾಗೈತೆ ನನಗಾರ. ಅಕ್ಕಿಲ್ಲ ಏನಿಲ್ಲ. ಇವ್ ನೋಡ್ರಿ ತೊಗೊಂಬಾ ಅಂದ್ರೆ ಇಷ್ಟುದ್ದ ಬಾಯ್ ಮಾಡಿ ಹೋದ್ ನನ್ನ ಜೊತೆ. ತೊಗೊಂಬಂದು ಇಡ್ಲಿ ಅಂದ್ರೆ ಮಾಡ್ತಾನೋ, ಇಲ್ಲ ಅಂದ್ರೆ ಗಂಜಿ ಕುಡಿಲಿ. ಅಯ್ಯೋ, ಎಲ್ಲಿದ ಬಟ್ಟಿನ ಕಾಣಿಸ್ವಲ್ವಲ್ಲ? ಅಲ್ಲಿ ಮುಂದೆ ಇರ್ಬೇಕು ಬಚ್ಚಲ ಅಂತ ನೋಡ್ತಾನೆ. ಅಷ್ಟೇ ಎಲ್ಲ ತೊಗೊಂಡು ಹೋಗೋನ್ ಬಟ್ಟಿ ಒಂದು ಬಿಡ್ಬಾಟ್ ನೋಡು. ಹ್ಞೂ ಅತ್ತೆಮ್ಮ. ಅಯ್ಯೋ, ಇಷ್ಟೆಲ್ಲ ಬಟ್ಟೆ ಅದಾವು, ಇಷ್ಟೆಲ್ಲ ನಾವು ಬಟ್ಟೆ ಒಗೆದು ಹಾಕ್ಬೇಕಾ? ಯಾಕೆ ಅತ್ತೆಮ್ಮ ಈ ರೀತಿ ಮಾಡತ್ತಾರೋ? ಬಂದಾಗ 2 ದಿನ ನಮ್ಮನ್ನ ಎಷ್ಟು ಚಂದ ನೋಡ್ಕೊಂಡ್ರು. ಏನು ಕೆಲಸ ಹಚ್ಚಲಿಲ್ಲ, ಏನೂ ಹಚ್ಚಲಿಲ್ಲ, ಅವರೇ ಊಟ ಮಾಡಿಸಿದ್ರು ತಮ್ಮಂಗ. ಆದರೆ ಇವಾಗ ನನಗೂ ಊಟ ಮಾಡಿಸೋದಲ್ಲ, ನಮಗೆ ಎಲ್ಲ ಕೆಲಸ ಹಚ್ಚತ್ತಾರು. ಶಿವಗೆ ಸರಿಯಾಗಿ ಊಟ ಕೊಡುವಾರು. ಈಗ ನಾನು ಏನಾರ ಕೆಲಸ ಮಾಡಿದ್ರೆ ಅಷ್ಟೇ ಶಿವಗೂ ಊಟ ಕೊಡ್ತಾರೋ, ನನಗೂ ಊಟ ಕೊಡ್ತಾರೋ. ಇಲ್ಲಾಂದ್ರೆ ಅವಂಗೂ ಊಟ ಇಲ್ಲ, ನನಗೂ ಊಟ ಇಲ್ಲ. ನಂಗೆ ಕೊಡದಿದ್ರು ಪರವಾಗಿಲ್ಲ, ಆದ್ರೆ ಶಿವಗೆ ಕೊಡಬೇಕು. ಯಾಕಂದ್ರೆ ಅವನು ಸಣ್ಣವ ಪಾಪ, ಅವಂಗ ಹಸು ಆಕತಿ. ಇಲ್ಲಾಂದ್ರೆ ಅಮ್ಮನ ನೆನಪು ಬರ್ತತಿ. ಅಯ್ಯೋ, ಇಷ್ಟೆಲ್ಲ ಬಟ್ಟೆ ನಾನು ಯಾವಾಗಪ್ಪ ಒಗೆದು ಹಾಕ್ಲಿ? ಇವನು ಬೇರೆ ಇಲ್ಲೇ ಹೋಗಿ ಅಂದಿರ ಇಲ್ಲೇ ಬಚ್ಚಲಾಗ ಒಗೆದು ಹಾಕ್ಬಿಡ್ತೀನಿ. ಇವರು ಅಲ್ಲೆಲ್ಲ ಕೆರೆಗೆ ಹೋಗನ್ನತ್ತಾರು. ಕೆರೆಯಾಗ ಹೆಂಗೆ ಒಗಿತಾರೋ? ಕೆರೆ ಎಲ್ಲೈತೆ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಹೆಂಗೆ ಹೋಗ್ಲಿ? ಇಲ್ಲೇ ಬಾವಿ ಅಂತ ನೀರು ಸೇದ್ಕೊಂಡು ಒಗಿಬೇಕಾದ್ರೆ ನಂಗೆ ನೀರು ಸೇದಕ್ಕೆ ಬರಂಗಿಲ್ಲ. ಅತ್ತಿ ಸೇದ್ ಕೊಡಂದ್ರೆ ಅವ್ರು ಸೇದ್ ಕೊಡಂಗಿಲ್ಲ. ನಾನು ಏನಪ್ಪ ಮಾಡಿದ್ದೀರಿ? ಅಮ್ಮ, ಎಲ್ಲೋದೆ ಅಮ್ಮ? ಬಾ ಅಮ್ಮ. ಪ್ರೀತಿ, ಯಾಕೆವ ಅಲ್ಲಿ ನಿಂತ್ಕೊಂಡು ಯಾಕೆ ಮಗ ಹಂಗೆ ಮಾಡ್ಕೊಂಡು ನಿಂತಿದಿ? ಏನಾಯ್ತು ಪ್ರೀತಿ? ನಿಮ್ಮ ಅತ್ತೆ ಏನ್ರ ಅಂದ್ಲನ? ಅಯ್ಯೋ ಇಲ್ಲ ಮಾವಯ್ಯ, ಅತ್ತೆಮ್ಮ ಏನು ಅಂದಿಲ್ಲ. ನಾನು ಬಟ್ಟೆ ಅಲ್ಲಿ ಕೆರೆಗೆ ತೊಗೊಂಡು ಹೋಗಂದ್ರು. ಆದ್ರೆ ಇಲ್ಲಿ ಬಾವ್ಯಾಗಿಂದ ನಂಗೆ ನೀರು ಸೇದಕ್ಕೆ ಬರೋದಿಲ್ಲ, ಅದಕ್ಕಾಗಿ ಅಲ್ಲಿ ತೊಗೊಂಡು ಹೋಗಂದ್ರು. ನನಗೆ ಅದು ಎಲ್ಲೈತಂತ ಗೊತ್ತಿಲ್ಲ ಮಾವಯ್ಯ. ಅದಕ್ಕೆ ಏನು ಮಾಡಬೇಕು ಅಂತ ಇಲ್ಲೇ ನಿಂತಿದ್ನಿ. ಹೌದು, ಬಾ, ನಾ ಕರ್ಕೊಂಡು ಹೋಕ್ಕನ ಬಾ, ನಿನ್ನ ಜೊತೆ ನಾನು ಬರ್ತೇನೆ. ಆಕೆ ಹಂಗೆ ಹೇಳ್ತಾಳ, ಆಕೆ ಎಲ್ಲ ನಿನಗೆ ಹೇಳ್ತಾಳು. ಇಷ್ಟು ದಿನ ತಾನ ಮಾಡ್ಕೊಂಡು ಹೋಗಿದ್ಲು, ಈಗ ಆಕಿಗೂ ನೀವು ಬರಾನ ಚರಿಬಿ ಜಾಸ್ತಿ ಆಗೈತಿ. ಬಾ, ತೊಗೊಂಡ್ ಬಾ. ಸರಿ ಮಾವಯ್ಯ. ಅಯ್ಯೋ ಅಮ್ಮ, ಇಷ್ಟು ಉಚ್ಚದ ಇವು. ಅದ್ರಾಗ ಏನಾರ ತೋದು ತರ್ವಿ ಅದಾವಲ್ಲ, ಇಷ್ಟು ಉಚ್ಚದವಲ್ಲ. ಮಾವ ಹಿಂಗೆ ಒತ್ಕೊ ಅಂತ ಹೇಳೇನ? ಯವ್ವ ಪ್ರೀತಿ, ಅಲ್ಲಿ ಹೊರಗಿನ ಮಠ ನೀ ತೊಗೊಂಡ್ ಬಾರೇವ. ನಾ ಇದ್ರ ಕಡೆ ಇರ್ತಾನೆ, ಇದ್ರ ಕಡೆ ಬಾರ. ಅಲ್ಲಿಂದ ನಾವು ಹಿಡ್ಕೊಂಡು ಹೋಕ್ಕನೇವ. ಮತ್ತೆ ನಿಮ್ಮ ಅತ್ತಿ ನೋಡಿಲ್ಲ ಅಂದ್ರೆ ಮತ್ತೆ ನನಗೆ ಸಹಾಯ ಮಾಡಲಿಲ್ಲ, ಈಗ ತನ್ನ ತಮ್ಮನ ಮಕ್ಕಳಿಗೆ ಹೆಂಗೆ ಸಹಾಯ ಮಾಡ್ತಾವಣ ಅಂತ ಅಂತಾಳೆ. ಅದಕ್ಕಾಗಿ ಏನು ಬಾರೇವ. ಆಯ್ತು ಮಾವಯ್ಯ, ನೀವು ಅದೀರಾ ಅಂತ ಹೇಳಿ ನಂಗೆ ಧೈರ್ಯ ಬಂತು. ನೀವು ಬರ್ತೀನಿ ಅಂದ್ರಲ್ಲ, ಅದಕ್ಕೆ ಮಾವಯ್ಯ. ನನಗೇನು ಬಟ್ಟೆ ಒಗ್ಯಾಕ ಬೇಜಾರಿಲ್ಲ ಮಾವಯ್ಯ. ನಂಗೆ ಬಟ್ಟೆ ಒಗಿದಂದ್ರೆ ಭಾಳ ಇಷ್ಟ. ನಮ್ಮ ಮಮ್ಮಿ ಯಾವಾಗಾರ ಒಗ್ಯಾತಿದ್ಲಂದ್ರೆ ನಾನು ಹೋಗಿ ಕುಂದಿರ್ತಿದ್ನಿ ಮಾವಯ್ಯ. ಆದ್ರೆ ಈಗ ನಮ್ಮ ಬಟ್ಟೆ ನಾವು ಒಗ್ಗೊಳ್ಳಕ ಅತ್ತಿ ಹೇಳ್ಯಾರ, ನಂಗೆ ಏನು ಬೇಜಾರಿಲ್ಲ ಮಾವಯ್ಯ. ಆದ್ರೆ ನಂಗೆ ಕೆರೆ ಎಲ್ಲೈತೆ ಅಂತ ಗೊತ್ತಿರಲಿಲ್ಲ, ಅದಕ್ಕೆ ಬೇಜಾರಾಗಿತ್ತು ಮಾವಯ್ಯ. ಸರಿ ಮಾವಯ್ಯ, ನೀವು ಹಿತ್ಲಲ್ಲಿ ಹೋಗಿರಿ, ನಾನು ಇದನ್ನ ತೊಗೊಂಡು ಬರ್ತೀನಿ.
ಸರಿ ಸರಿ, ಆಯ್ತು ಮಗಳ, ನಾನು ಅಲ್ಲಿ ಇಟ್ಟಿರ್ತೀನಿ, ಬಾ ಪ್ರೀತಿ. ಸರಿ ಮಾವಯ್ಯ.